Kannada Rajyotsava ದ ಸಂಭ್ರಮಾಚರಣೆಯಲ್ಲಿರುವಂತಹ ನಾಡಿನ ಸಮಸ್ತರೆಲ್ಲರಿಗೂ ಕೂಡ ಕನ್ನಡ ನಾಡು ನುಡಿಯನ್ನ ಪರಿಚಯಿಸಿಕೊಡುವಂತಹ ಸಣ್ಣ ಪ್ರಯತ್ನವಿದು. ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದ್ದು, ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ಕರ್ನಾಟ ಎನ್ನುವಂತಹ ಪದಗಳು, ಛಾಂದೋಗ್ಯ ಉಪನಿಷತ್ತಿನಲ್ಲಿ ಚೆನ್ನ ಮಡಚಿ ಎನ್ನುವಂತಹ ಏನು ದೇಶಿ ಕನ್ನಡ ಪದಗಳು, ಟಾಲೆಮಿಯ ಭೂಪಟದಲ್ಲಿ ಹಿಂಡಿ, ಹಿಪ್ಪರಗಿ, ಮುದ್ಗಲ ಅನ್ನುವಂತಹ ಕನ್ನಡದ ಪದಗಳು, ಕ್ರಿಸ್ತಪೂರ್ವ ಮೂರನೇ ಶತಮಾನದ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಎನ್ನುವಂತಹ ಮೊಟ್ಟ ಮೊದಲ ದಾಖಲಿತ ಕನ್ನಡ ಪದ ಆಗಿರ್ಬೋದು. ಇನ್ನು ಶಾತವಾಹನರ ಇನ್ನು ಹಾಲರಾಜನ ಗಾಥ ಸಪ್ತಸತಿಯ ಕೃತಿಯಲ್ಲಿನ ಕನ್ನಡ ಪದಗಳು, ಈಜಿಪ್ಟಿನ ಆಕ್ಸಿರಿಂಕಸ್ ಪಾಪಿರೈ ಪ್ರಹಸನದಲ್ಲಿ ಕಂಡುಬರುವಂತಹ ಏನು ಕರಾವಳಿ ಪ್ರದೇಶದ ಕನ್ನಡದ ಮಾಧವಪುರ ಶಾಸನದ ಅಥವಾ ಕ್ರಿ ಏನು ಬೌದ್ಧ ಗ್ರಂಥಗಳಲ್ಲಿ ಕಂಡುಬರುವಂತಹ ಕನ್ನಡ ಪದಗಳು ಮತ್ತು ಮೊದಲ ಬಾರಿಗೆ ಲಿಖಿತವಾಗಿ ಬರೆದಂತಹ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಇದ್ದಂತಹ ಹಲ್ಮಿಡಿ ಶಾಸನ, ಆ ನಂತರದ ಕ್ರಿಸ್ತಶಕ ಏಳನೇ ಶತಮಾನದ ಬಾದಾಮಿಯ ಒಂದು ಕಪ್ಪೆ ಅರಭಟನ ಶಾಸನಗಳು ಕನ್ನಡದ ಒಂದು ಸುದೀರ್ಘ ಮತ್ತು ಅಮೋಘ ಇತಿಹಾಸವನ್ನ ತೆರೆದಿಡುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಅಥವಾ ಹೆಚ್ಚಿನ ಮಾಹಿತಿಯನ್ನ ಈ ಕೆಳಗಿನ ಒಂದು ವಿಡಿಯೋದಲ್ಲಿ ನೋಡಬಹುದು.